ಮೆಂಟಲ್ ಮಂಜ.
Sunami Samrat mental Manja Bharani ಹೋಟ್ಲರ್ದು
ನಾಲ್ಕು ಇಪ್ಪತ್ತು.
ಕಂಟಿನ್ಯೂ ಕಣ ಆಗೈತೆ ಅಣ್ಣ.
ಹ್ಞೂ ಅಣ್ಣ, ಕಂಟಿನ್ಯೂ ನಾಲ್ಕಲ್ಲ ಆರಲ್ಲ ಕಂಟಿನ್ಯೂ ಕಣ.
ಹಾಂ.
ಸುನಾಮಿ ಸಾಮ್ರಾಟ್ ಹೋಟ್ಲ್ ಐತಲ್ಲ ಅವ್ರದ್ದು.
ಸ್ಪೆಷಾಲಿಟಿ ಅಂದ್ರೆ ಬಿಟ್ರೆ ಯಾವ ಮರಿ ಬಿಟ್ರೆ ಸಿಗಲ್ಲ
ಹ್ಞೂ ಅಣ್ಣ, ಮರಿ ಎಲ್ಲಿದ್ದಿದ್ದು?
ಅಣ್ಣ. ದಾವಣಗೆರೆ ಅಣ್ಣ, ನಿಟ್ವಳ್ಳಿ.
ಯಾವ ಏರಿಯಾ? ಹಾಂ, ಮರಿ ಹೆಸ್ರೇನು?
Sunami Samrat mental Manja Bharani ಹೋಟ್ಲರ್ದು ಅಣ್ಣ.
ಎಷ್ಟಲ್ಲಿಂದಿದು?
ಎಂಟಲ್ಲಿಂದ ಅಣ್ಣ.
ಎಷ್ಟು ರೌಂಡ್ ಆಡಿದೆ ಈಗ?
ಅಣ್ಣ ಈಗ ಮೂರು ರೌಂಡ್ ಆಡೈತಿ, ಮೂರು ರೌಂಡ್ ಪಾಸ್ ಆಗೈತಿ ಈಗ.
ಹಾಂ, ಮೂರು ರೌಂಡ್ ಪಾಸ್ ಆಗಿದೆ. ಇದು ಮರಿ ಸಾಕಿದ್ದ ಅಥವಾ ತಗೊಂಡಿದ್ದ ನೀವು?
ನಾವು ತಗೊಂಡಿದ್ದಣ್ಣ
ತಗೊಂಡಿದ್ದ? ಎಲ್ಲಿರಣ್ಣ ಮರಿ ಇದು? ಎಲ್ಲಿ ತಗೊಂಡಿದ್ದು ನೀವು? ಹಾಂ
ಗಜ್ಗಲ್ ಗಜ್ಗಲಿಂದ ಅಣ್ಣ ಅದು ಆ್ಯಕ್ಚುಲಿ ಮರಿ ನಾವು ತಗೊಂಡು ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತು ಈಗ.
ಹಾಂ, ಒಂದು ವರ್ಷ ಆಯ್ತಾ? ಎಷ್ಟಕ್ಕೆ ತೊಗೊಂಡಿದ್ದು ನೀವು ಇದನ್ನ? ನಾಲ್ಕು ಇಪ್ಪತ್ತು. ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ.
ಹೌದು, ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ
ಇಪ್ಪತ್ತು ಸಾವಿರ.
ಮುಂಚೆ ಕಣ ಆಗಿದೆನಾ?
ಕಂಟಿನ್ಯೂ ಕಣ ಆಗೈತೆ ಅಣ್ಣ.
ಹ್ಞೂ ಅಣ್ಣ, ಕಂಟಿನ್ಯೂ ನಾಲ್ಕಲ್ಲ ಆರಲ್ಲ ಕಂಟಿನ್ಯೂ ಕಣ.
ಹಾಂ, ಅರವತ್ತ್ಮೂರು ಕಣ ಆಗಿದೆನಾ? ಲಾಸ್ಟ್ ಕಣ ಎಲ್ಲಾಗಿದ್ದು?
ಲಾಸ್ಟ್ ಕಣ ಬೆಳ್ಳ ಹರಿಹರ ಬೆಳ್ಳುಳ್ಳಿಗೆ ಆಗಿದ್ದಣ್ಣ ಇದು.
ಯಾವ ರೀಸೆಂಟಾಗಿ ಆಗಿದ್ದಾ?
ಇಲ್ಲ ಅಣ್ಣ, ಒಂದು ಎಂಟು ತಿಂಗಳಾಯ್ತು. ಆರಲ್ಲಾಗಿದ್ದು,
ಆರಲ್ಲಾಗೆ. ಎಂಟಲ್ಲಾಗಿದ್ದಾಗ?
ಈ ಎಂಟಲ್ಲಿ ಕಡಿಮೆ ನಾಲ್ಕು ತಿಂಗಳಾಗತ್ತಣ್ಣ ಅಷ್ಟೇ ಇನ್ನ.
ಎಂಟಲ್ಲಾಗ ಇದೆ ಫಸ್ಟ್ ಕಣ ಅಣ್ಣ.
ಬರೀ ನಾಲ್ಕು ತಿಂಗಳಾಗಿದೆನಾ?
ಎಂಟಲ್ಲ ಫಸ್ಟ್ ಕಣ ಇದು.
ಹಾ, ಬರೀ ನಾಲ್ಕು ತಿಂಗಳಾಗೈತೆ.
ಎಂಟಲ್ಲಿಗೆ ಬಂದಮೇಲೆ ಇದೇ ಫಸ್ಟ್ ಕಣ ಇದು.
ಹಾ, ನಾಲ್ಕಲ್ಲ ನಾಲ್ಕು ತಿಂಗಳಾಗೈತೆ ಎಂಟಲ್ಲಿ ಬಂದು.
ಹಾಂ, ಮತ್ತು ಡೈಲಿ ಇದ್ರ ರೊಟೀನ್ ಹೆಂಗೆ?
ಅಣ್ಣ ಬೆಳಗ್ಗೆ ಹುಲ್ಲು, ಬೆಳಗ್ಗೆ ಕಾಳು, ಹಾಲು, ಮೊಟ್ಟೆ, ಸಾಯಂಕಾಲ ಹುಲ್ಲು
ಹಾಂ. ಹ್ಞೂ ಎಷ್ಟು ದಿನಕ್ಕೆ ಒಂದು ಐನೂರು ರೂಪಾಯಿ ಖರ್ಚು ಆಯ್ತಾ ಒಂದು ದಿನಕ್ಕೆ?
ಐತಣ್ಣ.
ಐತಲ್ಲ. ನೀವೆಲ್ಲ ಏನು ಕೆಲಸ ಮಾಡೋದು?
ಅಣ್ಣ ಅಷ್ಟು ಇದೇ ಗ್ರೂಪ್ ಅಣ್ಣ.
ಇದೇ ಗ್ರೂಪಾ? ಇದೊಂದೇನಾ ಮತ್ತು ಬೇರೆ ಇದಾವ? ಮ
ಅಣ್ಣ ಇನ್ನೊಂದು ನಾಲ್ಕೈದು ಇದಾವಣ್ಣ,
ಇನ್ನೂ ನಾಲ್ಕು ಇದಾವ? ಅವು ಹಾಕಿದಾರಾ?
ಇಲ್ಲ, ಹಾಕಿಲ್ಲ.
ಅವು ಹಾಕಿಲ್ಲ ಅಣ್ಣ.
ಅಂದರೆ ಇದು ಓನರ್ ನೀವೆಲ್ಲ ಸೇರಿನಾ ಅಥವಾ ಹೆಂಗೆ?
ಅಣ್ಣ ಎಲ್ಲ ಸೇರಿ ಅಣ್ಣ.
ಎಲ್ಲರೂ ಸೇರಿ.
ಓನರು ಭರಣಿ ಹೋಟ್ಲವರು
ಭರಣಿ ಹೋಟ್ಲರ್ದಣ್ಣ.
ಹಾಂ ಹಾಂ ಹಾಂ.
ಕಿರಣ್ ಅಣ್ಣ ಅಂತೇಳಿ,
ಭರಣಿ ಸುನಾಮಿ ಸಾಮ್ರಾಟ್ ಹೋಟ್ಲ್ ಐತಲ್ಲ ಅವ್ರದ್ದು.
ಯಾರು?
ಕಿರಣ್ ಕುಮಾರ್ ಅಂತೇಳಿ
ಕಿರಣ್ ಕುಮಾರ್.
ಇನ್ನೂ ಎಷ್ಟು ಮರಿ ಇದಾವೆ ನಿಮ್ಮದು?
ಅಣ್ಣ. ಇನ್ನು ಇದು ಸೇರಿ ಆರು ಆರು ಅದಾವ ಅಣ್ಣ.
ಎಲ್ಲ ಎಂಟಲ್ಲಿಂದ ಹೆಂಗೆ?
ಅಣ್ಣ ಮೂರು ಎಂಟಲ್ಲಿ ಇದಾವೆ, ನುಳ್ಕಿದಾವಲ್ಲ ಎರಡಲ್ಲೂ ಮರಿಕುರಿ
ಹಾಂ, ಹೊರಗಡೆ ಆಡಿದೆನಾ?
ಅಣ್ಣ. ಆಡಿದೆ ಅಣ್ಣ,
ಓಪನ್ ಆಗಿ ಓಪನ್ ಆಗಿ ಆಡಿದ್ರು.
ಆಡಿದೆ ಅಣ್ಣ.
ಓಪನ್ ಆಡಿಸಿ ಹೊರಗಡೆ ಆಡಿದೆ. ಇದ್ರ ಸ್ಪೆಷಾಲಿಟಿ ಏನು ಇದ್ರದ್ದು?
ಅಣ್ಣ ಸ್ಪೆಷಾಲಿಟಿ ಅಂದ್ರೆ ಬಿಟ್ರೆ ಯಾವ ಮರಿ ಬಿಟ್ರೆ ಸಿಗಲ್ಲ.
ಹ್ಞೂ ಹರಿಸುನಿ ಚೆನ್ನಾಗಿ ಆಡುತ್ತಾ, ಕುಲ್ಲ ಚೆನ್ನಾಗಿ ಆಡುತ್ತಾ?
ಅರ್ಸರಿ ಚೆನ್ನಾಗಿ ಆಡುತ್ತೆ ಅಣ್ಣ.
ಇದು ನೆಕ್ಸ್ಟ್ ಇಯರ್ ಕೊಡೋ ಪ್ಲಾನ್ ಐತಾ?
ಇಲ್ಲ
ಕೊಡೋದೇನಿಲ್ಲ. ಕೇಳಿದಾರ ಇದನ್ನ?
ಇಲ್ಲ ಇಲ್ಲ, ಯಾರು ಕೇಳಿ.
ಕೇಳಿಲ್ಲ.